ಶರಣರು ಇನ್ನೊಂದು ಕಡೆ ಇನ್ನೊಂದು ಮಾತು ಹೇಳಿದಾರಲ್ಲ. ಈಗ BASAVANNA ವರು ಶಿವಪಥ ನರಿವೊಡೆ ಗುರುಪಥ ಮೊದಲು ಅಂತ ಹೇಳಿದಾರಲ್ಲ.
ಹೇಳ್ರಲ್ಲ. ಹ್ಞೂ ಹ್ಞೂ ಹಾಂ
ಪರಮಾತ್ಮನನ್ನು ಅರಿಯುವ ಸಾಧನೆ ಮಾರ್ಗ ನೀ ಕಂಡುಕೋಬೇಕಾಗಿತ್ತು ಅಂತಂದ್ರೆ ಮೊದಲು ಗುರುವಿನ ಬಳಿ ಬರಬೇಕು ಅಂತ ಸ್ವತಃ BASAVANNAವರು ಹೇಳ್ತಾರಲ್ಲ.
ಹಾಂ ಹಾಂ
ಅದು ಅಲ್ಲದೇನೆ ದೇವರ ದಾಸಮೈನವರು ನಮ್ಮಲ್ಲಿರುವಂಥ ದೇವರನ್ನು ನಾವು ಕಾಣ್ತೀವಿ ಅಂದ್ರಲ್ಲ ನೀವು.
ಹಾಂ ಹೌದ್ರಿ.
ಅದಕ್ಕೆ ಇಷ್ಟು ಚಂದ ಉದಾಹರಣೆ ಕೊಡ್ತಾರವರು.
ಹಾಂ
ಘಟದೊಳಗಿರ್ಪ ಬಯಲಿನಂತೆ, ಘಟದೊಳಗಿರ್ಪ ಸೂರ್ಯನಂತೆ, ಸರ್ವರೊಳು ಶಿವಚೈತನ್ಯ ವಿಪ್ಪುದು ಇದ್ದುಡೇನು ಅದು ಸರ್ವರಿಗೆ ಸಾಧ್ಯವಿಲ್ಲ, ಗುರುವಿನಿಂದಲ್ಲದಾಗದು ಕಾಣ ರಾಮನಾಥ ಅಂತಂದ್ರು ಅವರು.
ಹ್ಞೂ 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 ಹಾಂ
ನಮ್ಮಲ್ಲಿ ಇರುವಂತ ಆ ಪರಮಾತ್ಮನನ್ನು ಕಾಣಬೇಕಾಗಿತ್ತು ಅಂತಂದ್ರೆ ಅದು ಗುರು ಕೃಪೆಯಿಂದನೇ ಕಾಣಬೇಕೇ ಹೊರತು ಗುರು ತೋರಿಸದಲ್ಲದೆ ಕಾಣಿಸದಣ್ಣ ಅಂತ ಹೇಳಿದಾರಲ್ಲ ಶರಣರು.
ಅದು ಯಾರಿಗೆ ಹೇಳ್ಯಾರ ಗೊತ್ತೈತೇನ್ರಿ?
ಯಾರಿಗೆ?
ನಮ್ಮಂಥ ಬುದ್ಧಿವಂತರಿಗೆ ಎಲ್ರಿ ಅದು. ಅವ್ರು ಹೇಳಿದ್ದು ತಪ್ಪು ಅನ್ನಂಗಿಲ್ಲ. ಯಾರು ಕಲೀಲಾರ ಜನ ಅದಾರ ನೋಡ್ರಿ, ಅವ್ರಿಗೆ ಹೇಳಿದ್ದು ಮಾತದು.
ಹ್ಮ್ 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 ಕಲಿತವರಿಗೆ ಗುರುಗಳ ಅವಶ್ಯಕತೆ ಇಲ್ಲ.
ಯಾಕೆ ಬೇಕ್ರಿ ಅಲ್ರಿ? ಈಗ ಕಲ್ತವ್ರಿಗೆ ಅದು ಓದಿ ಉದ್ಧಾರ ಆಗ್ಲಾಕ ಬರ್ತದೆ.
ಹಾ, ಸಾಕಷ್ಟು ಗ್ರಂಥಗಳು ಸಿಗ್ತಾವೆ, ವೇದಗಳು, ಉಪನಿಷತ್ತುಗಳು, ಕುರಾನ್, ಹದೀಸ್ಗಳು.
ಹಂಗೆ ಗ್ರಂಥಗಳು ಸಿಗ್ತಾವ. ಹಾಂ, ಈಗ ಗುರುಕೃಪಾ ಪಡೀರಿ ಅಂತಿರಲ್ಲ ನೀವು. ಈಗ ಗುರುಗಳು ಯಾವುದೇ ಮಾತು ಹೇಳಿದ್ರು ಏನೇ ಹೇಳಿದ್ರು ಆ ಗ್ರಂಥದೊಳಗಿಂದ ನೋಡಿ ಅಭ್ಯಾಸ ಮಾಡಿ ಮಾಡಿ ನಮ್ಗೆ ಹೇಳ್ತಾರೆ. ನಮಗೂ ಓದಲಾಕ ಬರ್ತೈತಿ. ಅವ್ರು ಹೇಳುವಂಥ ಗ್ರಂಥ ನಾವು ಕೊಂಡು ತರ್ತೀವಪ್ಪ. ದುಡ್ಡು ಕೊಟ್ಟು ಕೊಂಡು ತಂದು ಮನ್ಯಾಗ ಇಟ್ಟುಕೊಂಡು ದಿನಾಲು ಜರ ಜರ ಓದಿ ಉದ್ಧಾರ ಆಗ್ತೀವಿ.
ಬರ್ತೈತೆ ಹೇಳ್ರಿ.
ಏನು ವ್ಯತ್ಯಾಸ ಅದ?
ರಾತ್ರಿ ಊಟ ಮಾಡಿ ಮಲ್ಕೊಳ್ಳೋ ಮುಂದ್ರಿ ಒಂದು ಅರ್ಧ ಗಂಟೆ ಓದಿದ ನಾವು ಉದ್ಧಾರ ಆಗಿಬಿಡ್ತೀವಿ.
ಹಾಂ ಹಾಂ
ನಮ್ಮೂರಾಗಿನ ಜಂಗಮ ಮೂರ್ತಿಗಳು ಸ್ವಾಮಿಗಳ್ರಿ ಇವರು ಇಂಥ ಮಾತು ಹೇಳ್ತಾರೆ. ಊಟ ಮಾಡಿ ಮಲಗುವಾಗ ಅರ್ಧ ಗಂಟೆ ಓದಿದ್ರೆ ನಾವು ಉದ್ಧಾರ ಆಕ್ಕೀವಿ.
ಹಾಂ
ಸ್ವಾಮಿಗಳ, ಊಟ ಮಾಡಿ ಮಲಗುವಾಗ ಅರ್ಧ ಗಂಟೆ ಓದಿದ್ರೆ ನೀವು ಉದ್ಧಾರ ಆಗಂಗಿಲ್ಲ, ಉದ್ದಾಗ್ತೀರಿ.
ಅದ ಉದ್ದಾಗೆ ಓದಾಕತ್ತೀವ್ರಿ.
ಆತ ಮತ್ತೆ ನಿದ್ದೆ ಹತ್ತತಿ, ಕೈಯಾಗಿನ ಗ್ರಂಥ ತಳಗೆ ಬೀಳ್ತತಿ, ನೀವು ಭವದೊಳಗೆ ಬೀಳ್ತೀರಿ.
ಅದರ
ಊಟ ಮಾಡಿ ಮಲಗುವಾಗ ಅಂತ ಹೇಳಬಾರ್ದು ನೀವು ಅದು.
ಆಗ ಸೌಂಡ್ ಸಿಗ್ತೈತೆ ನನಗೆ.
ಏನೇ ಆಗಲಿ ಒಂದು ಮಾತು, ನಾವು ಅಧ್ಯಯನ ಮಾಡೀವಿ, ನಾವು ವಿದ್ಯಾವಂತರದೀವಿ, ಪಂಡಿತರದೀವಿ, ನಾವು ಓದಿ ಉದ್ಧಾರ ಆಗ್ತೀವಿ ಅಂತ ನೀವೇನು ತಿಳ್ಕೊಂಡಿರಲ್ಲ.
ಏನ್ರಿ? ಹಾಂ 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 ರೀ.
ಒಂದು ವೇಳೆ ಹಂಗ ಓದಿ ಉದ್ಧಾರ ಆಗ್ಲಾಕ ಬರ್ತಿತ್ತು ಅಂತಂದ್ರೆ ಇದನ್ನು ವಿಚಾರ ಮಾಡೋಣ.
ಹಾಂ ಏನ್ರಿ?
ಕನ್ನಡ ನಾಡಿನ ಶ್ರೇಷ್ಠ ತತ್ವಜ್ಞಾನಿಗಳಾದಂಥ ಶ್ರೀಮನ್ ನಿಜಗುಣ ಶಿವಯೋಗಿಗಳು, ಪುಣ್ಯಾತ್ಮರೇ, ನಿಜಗುಣರ ಗ್ರಂಥಗಳನ್ನು ತಾವು ನೋಡಬೇಕು.
ಹ್ಞೂ ಹಾಂ ಹಾಂ ಹಾಂ
ಸಕಲ ವೇದೋಪನಿಷತ್ತುಗಳ ಸಾರವನ್ನೇ ಅತ್ಯಂತ ಸರಳವಾಗಿ ಕನ್ನಡದೊಳಗೆ ಕೊಟ್ಟವರು ಅಂತಂದ್ರೆ ಶ್ರೀಮನ್ ನಿಜಗುಣ ಶಿವಯೋಗಿಗಳು.
ಹ್ಞೂ
ಪರಮಾನುಭವ ಬೋಧೆಯ ಅನುವಾದ ಇದು, ಬೃಹದಾರಣ್ಯಕ ಉಪನಿಷತ್ತಿನ ಅನುವಾದವಾಗಿರುವಂಥ ಪರಮಾನುಭವ ಬೋಧೆಯಲ್ಲಿ ಒಂದು ಮಾತನ್ನು ಬರೀತಾರೆ. ಅಲ್ಲ, ಓದಿ ಉದ್ಧಾರ ಆಗ್ತೀವಿ ಅಂತಿರಲ್ಲ ನೀವು.
ಯಾವ ಮಾತ್ರಿ ಅದು? ಹೌದ್ರಿ.
ಗುರುವರನ ಒಲವಿಲ್ಲದವನು,
ಹಾಂ
ಗುರುವರನ ಒಲವಿಲ್ಲದವನು ಏನನೋದಲು ದೊರೆಯಲರಿಯದು ಸಮ್ಯಜ್ಞಾನ, ದೊರಕೊಳ್ಳಲರಿಯದು ಸಮ್ಯಜ್ಞಾನ ಅಂತ ಬರೀತಾರೋ.
ಹ್ಞೂ
ಹಿಂಗೆ ಬರಿಬಾರ್ದಾಗಿತ್ತವರು.
ನಿಜಗುಣ್ರ
ಹಾ, ಗುರುಕೃಪ ಪಡಿಲಾರದ ವ್ಯಕ್ತಿ ಬೇಕಾದಷ್ಟು ಓದಿಕೊಂಡಂಥ ಪಂಡಿತಿದ್ರು ಕೂಡ ಅವನಿಗೆ ಯಥಾರ್ಥ ಬ್ರಹ್ಮಜ್ಞಾನ ಆಗಂಗಿಲ್ಲ, ಅವನಿಗೆ ಭ್ರಮ ಆಗಂಗಿಲ್ಲ, ಇನ್ನಟ್ಟು ಭ್ರಮ ಆದೀತು ಅಂತ ಬರೀತಾರ ಅವರು.
ನಿಜಗುಣ್ರು ನಿಜಗುಣ್ರು ಎಲ್ಲ ಬರ್ದಾರು, ಅವ್ರು ಬರ್ದಿದ್ದು ನೀವೆಲ್ಲ ಓದಿರಿ.
ನಿಜಗೊಂಡ್ರೆ ಹಿಂಗೆ ಬರಿಬಾರ್ದಾಗಿತ್ತು.
ಆದ್ರೆ ನಿಜಗುಣ್ರು ಎಂದ ಬರ್ದಾರು, ಯಾರಿಗಾಗಿ ಬರ್ದಾರು ಅನ್ನೋದು ಗೊತ್ತೈತೇನ್ರಿ ನಿಮಗೆ?
ಏನಿವ
ತಾತ್ಪರ್ಯ ತಿಳ್ಕೊಬೇಕ್ರಿ. ಅದು ಎಂದ ಬರ್ದಾರು, ಯಾರಿಗಾಗಿ ಬರ್ದಾರು?
ಬರ್ದದ್ರ ತಾತ್ಪರ್ಯ ತಿಳ್ಕೋಬೇಕು.
ಹೌದ್ರಿ, ಉದ್ದೇಶ ಏನಿತ್ತದು, ಯಾರಿಗೆ, ಯಾಕೆ ಬರೆದ್ರು?
ಯಾವ ಟೈಮ್ದಾಗ
ಯಾಕೆ ಬರೆದ್ರು ಗೊತ್ತಿಲ್ಲ.
ಏನು
400-500 ವರ್ಷದ ಹಿಂದೆ ಇದನ್ನ ಕನ್ನಡಕ್ಕೆ ಅನುವಾದ ಮಾಡಿದ್ರು. ಅದು ಮೊದಲ ವೇದಗಳಲ್ಲಿ ಹೇಳಿದ ಮಾತು.
ಆವಾಗ?
ಯಾರಿಗಾಗಿ ಬರ್ದಾರಂದ್ರೆ ಎಲ್ಲರಿಗಾಗಿ ಬರ್ದಾರು, ಇಲ್ಲಿ ಬಂದವರಿಗಾಗಿ ಬರ್ದಾರು, ನನ್ನ ಸಲುವಾಗಿ ಬರ್ದಾರು, ಅದ್ರಾಗ ಸ್ಪೆಷಲ್ ನಿನ್ನ ಸಲುವಾಗಿ ಬರ್ದಾರು.
ಹಾಂ, ನಮ್ಮ ಕಡೆ ಕೈ ಮಾಡಕ್ ಹೋಗಬೇಡ್ರಿ ನೀವು. ನಮಗೆ ಹೇಳಿದ್ದು ಮಾತಲ್ರಿ. ಅಲ್ರಿ, ಈಗ 400 ವರ್ಷ ಹಿಂದೆ ಈ ಮಾತ ಆ ಸ್ವಾಮಿಗಳು ಬರ್ದಿಟ್ಟಾರಪ್ಪ ಅಂದ್ರೆ ಯಾಕೆ ಬರ್ದಿಟ್ಟಾರು? ಆವಾಗಿನ ಜನ ನಮ್ಮಟ್ಟು ಜಾನ್ರು ಇದ್ದಿದ್ದಿಲ್ಲ,
ಆಗ ಸಾಲಿಗೊಳ ಇದ್ದಿದ್ದಿಲ್ರಿ ಕಲೀಲಾಕ.
ಇಷ್ಟು ಶಾಲೆ ಅನುಕೂಲ ಅವ್ರಿಗೆ ಇದ್ದಿದ್ದಿಲ್ಲ, ಕಲೀಲಾರ ಜನ ಇದ್ರು,
ಶಾಲೆ ಕಾಲೇಜು ವ್ಯವಸ್ಥೆ ಇರಲಿಲ್ಲ.
ಸ್ವಂತ ವಿಚಾರ ಮಾಡೋ ಶಕ್ತಿ ಆ ಜನರಲ್ಲಿ ಇದ್ದಿದ್ದಿಲ್ಲ. ಅದಕ್ಕೆ ಅವ್ರೇನಪ್ಪ ಅಂದ್ರೆ ಗುರುಗಳ ಕಡೆ ಹೋಗ್ರಿ ಅಂತ ಹೇಳಿದ್ದ ಮಾತದ. ಈಗ ಕಲೀಲಾರ ಜನರಿಗೆ ಹೇಳಿದ್ದ ಮಾತ ಕಲ್ತಂತ ಪಂಡಿತರು ನಾವು.
ಹೌದು
ನಮಗ ಆ ಮಾತು ತಂದು ನೀವು ಹಿಂದೆ ಹೇಳ್ತನಪ್ಪ ಅಂದ್ರೆ ಸಾಹೇಬ್ರ ಖರೆ ಖರೆ ಹೇಳ್ದನ್ರಿ, ಇನ್ನೂ 400 ವರ್ಷ ಹಿಂದೆ ಉಳ್ದಂಗ ಆತ್ ನೋಡ್ರಿ ನೀವು.
ನಾವು ಉಳಿದೀವು.
ಹೌದ್ರಿ, ಜಗತ್ತ ಎಷ್ಟು ಮುಂದೆ ಒರ್ಯಾಕತೈತಿ ಅದು, ಅದನ್ನು ಬಿಟ್ಕರೆ ನೀವು ಹಳಿ ಮಾತನ್ನ ಹಿಂದೆ ಹೇಳ್ತನಪ್ಪ ಅಂದ್ರೆ ನೀವು ಎಂದರೆ ಜಾನ್ರಾಗವ್ರು ಅಂತನ್ನ, ಎಂದು ಸುಧಾರ್ಸಾವ್ರು, ಎಂದರೆ ಮುಂದೆ ಬರವ್ರು ನೀವು ಅಂತನ್ನ.
ಅಲ್ರಿ, ನಾವು ಚಂದ್ರಲೋಕಕ್ಕೆ ಹೋಗಿ ಹೋಗಿ ಬರ್ತೀವಿ, ನಮ್ಮಂತವ್ರಿಗೆ ಇಂಥ ಮಾತು ಹೇಳ್ತೀರಿ ನೀವು.
ಯಾಕ್ರಿ ಯಾರಿಗೆ ಯಾವ ಮಾತು ಹೇಳ್ಬೇಕು ಅನ್ನೋದು
ನೀವು ಚಂದ್ರಲೋಕಕ್ಕೆ ಹೋಗಿರಬಹುದು, ಇನ್ನೂ ನೀವು ನಿಮ್ಮ ಲೋಕಕ್ಕೂ ಹೋಗಿಲ್ಲ.
ಹ್ಞೂ ರೀ, ಹ್ಞೂ ರೀ. ನಮ್ಮ ಲೋಕಕ್ಕೆ ರೀ ಮುಂದೆ ಹೋಗ್ತೀವ್ರಿ.
ಅದೆಲ್ಲ ಐತ್ರಿ.
ಬಂಧುಗಳೇ, ಒಂದು ಮಾತು ನೆನಪಿಟ್ಟುಕೋಬೇಕು. ನಾವು ಓದಿ ಉದ್ಧಾರ ಆಗ್ತೀವಿ ಅನ್ನೋ ತರ್ಕ ಏನದಲ್ಲ, ಇದು ತರ್ಕ ಸರಿಯಾದ ತರ್ಕ ಅಲ್ಲ.
ಹ್ಞೂ
ಯಾಕೆ ಅಂತ ಕೇಳಿದರೆ ಇದರ ಅರ್ಥ ನಾವು ವಿದ್ಯೆಗೆ ವಿರೋಧಿಗಳದೀವಿ ಅಂತ ತಿಳ್ಕೊಬೇಡ್ರಿ.
ಯಾಕ್ರಿ?
ನೀವು ಓದಬಾರ್ದು ಅಂತ ನಾವೇನು ಅನ್ನಂಗಿಲ್ಲ.
ಹಾಂ
ಆದರೂ ಒಂದು ಮಾತು, ಈ ವೇದಗಳಲ್ಲಿ ಉಪನಿಷತ್ತುಗಳಲ್ಲಿ ಒಂದೊಂದು ವಾಕ್ಯಕ್ಕೆ ಹಲವಾರು ಸಂದರ್ಭಾನುಸಾರವಾಗಿ ಅರ್ಥಗಳು ಆಗ್ತಿರ್ತಾವೆ. ಇನ್ನು ಉದಾಹರಣೆಗೆ ಹೇಳಬೇಕು ಅಂತಂದರೆ, ಈಗ ತತ್ವಮಸಿ ಮಹಾವಾಕ್ಯದ ಉಪದೇಶವನ್ನು ನಮಗೆ ಗುರುಗಳು ಮಾಡಿದಾಗ ಅದರಲ್ಲಿ ಎಷ್ಟು ವಿರೋಧ ಆಗಿಬಿಡ್ತತಿ.
ಹ್ಞೂ ಹ್ಞೂ
ಆ ಬಳಿಕ ಏಕತ್ವದ ನಿಶ್ಚಯ ಮಾಡಬೇಕಾಗಿತ್ತು ಅಂತಂದ್ರೆ ನಾವು ಭಾಗತ್ಯಾಗ ಲಕ್ಷಣದಿಂದ ವಾಚಾರ್ಥವನ್ನು ತ್ಯಾಗ ಮಾಡಿ, ವಿರೋಧಾಂಶವನ್ನು ತ್ಯಾಗ ಮಾಡಿ, ಜೀವ ಈಶ್ವರರಲ್ಲಿ ಇರುವಂಥ ಉಪಾಧಿಗಳನ್ನು ತ್ಯಾಗ ಮಾಡಿ, ಉಪಹಿತವಾಗಿರುವಂಥ ಚೇತನದಲ್ಲಿ ಏಕತ್ವವನ್ನು ನಾವು ಗ್ರಹಣ ಮಾಡಬೇಕಾಕತಿ. ಇದು ಗುರು ತಿಳಿಸಲಾರ್ದನೆ ಗೊತ್ತಾಗೋ ಮಾತಲ್ಲ. ಅದಕ್ಕೆ ಓದುವಾಗ ನೀವು ಅರ್ಥಕ್ಕೆ ಅನರ್ಥ ಮಾಡಿಕೊಂಡ್ರೆ ಅಂದ್ರೆ ನಿಮ್ಮನ್ನ ತಿದ್ದವ್ರು ಯಾರು?
ಅಲ್ಲಿ ಓದುವಾಗ ಒಂದು ಜರ ಸರಿಯಾಗಿ ಓದಿದ್ರೆ ಸರಿಯಾಗಿ ತಿಳಿಯಾಕಿಲ್ರಿ.